ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ರಂಗು ರಂಗಿನ ಹೋಳಿ ಹಬ್ಬ ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ Ravi kangal. ನಮ್ಮ ದೇಶದಲ್ಲಿ ಆಚರಿಸುವ ವೈಶಿಷ್ಟ್ಯಪೂರ್ಣ ಹಬ್ಬಗಳಲ್ಲಿ ಬಣ್ಣಗಳ ಹಬ್ಬ, ರಂಗಿನ ಹಬ್ಬ, ಕಾಮನ ಹಬ್ಬ ಎಂದು ಕರೆಯುವ ಹೋಳಿ ಹಬ್ಬವೂ ಒಂದಾಗಿದೆ. ಹಿಂದೂ ಚಾಂದ್ರಮಾನ ಪಂಚಾಂಗದ ಪ್ರಕಾರ ವರ್ಷದ ಕೊನೆಯ ಹಬ್ಬವಾಗಿದ್ದು, ಫಾಲ್ಗುಣ ಮಾಸದ ಹುಣ್ಣಿಮೆಯಂದು ಕಾಮದಹನ ಮಾಡುವ ಮೂಲಕ ಆಚರಣೆಗೆ ಚಾಲನೆ ನೀಡಲಾಗುತ್ತದೆ. ಕಾಮದಹನದ ಬೆಂಕಿಯ ಕೆನ್ನಾಲಿಗೆಯಲ್ಲಿ ಕಾಮ ಕ್ರೋಧ ಮದ ಮತ್ಸರ ಸುಟ್ಟು ಹೋಗಲಿ, ತನುಮನದ ತಾಪವು ತಗ್ಗಿ ನಿತ್ಯ ಶಾಂತಿ ಸಹನೆಯ ಹೊಗೆಯಾಡುತ್ತಿರಲಿ ನೋಡು Shreeravi ಎಂಬಂತೆ ಅಂದು ಕಾಮದಹನ ಮಾಡಿ ಕೆಟ್ಟ ಆಚಾರ ವಿಚಾರಗಳನ್ನೆಲ್ಲ ಸುಟ್ಟು ಹಾಕಿ ಈ ಜೀವನ ಯಾತ್ರೆಯು ಬಣ್ಣದ ಲೋಕವಾಗಲೆಂದು ಬಣ್ಣವನ್ನು ಪರಸ್ಪರ ಎರಚಿ ಒಳ್ಳೆಯ ವಿಚಾರಗಳ ಸರಕನ್ನು ಮುಂದಿನ ವರ್ಷಕ್ಕೆ ಕೊಂಡೊಯ್ದು ನವವರ್ಷವನ್ನು ಹರುಷದಿಂದ ಸ್ವಾಗತಿಸುವ ಹಬ್ಬವಾಗಿದೆ. ವ್ಯಕ್ತಿಯು ಇಹಲೋಕದ ಯಾತ್ರೆ ಮುಗಿಸಿದಾಗ ಅಂತಿಮ ವಿಧಿವಿಧಾನದವರೆಗೂ ಆ ವ್ಯಕ್ತಿಯ ಬಂಧುಗಳು, ಹಿತೈಷಿಗಳು ಭಾವೋದ್ವೇಗಕ್ಕೆ ಒಳಗಾಗಿ ತಮ್ಮ ದುಃಖದ ಕಟ್ಟೆಯು ಒಡೆದು ಜೋರಾಗಿ ಬಾಯಿ ಬಡಿದುಕೊಂಡು ಅಳುವ ಸನ್ನಿವೇಶವನ್ನು ಈ ಹಬ್ಬದ ಆಚರಣೆಯಲ್ಲಿ ಕಾಣುತ್ತೇವೆ. ಇದು ನಮ್ಮ ಜೀವನವು ಅಂತ್ಯವಾದ ಬಳಿಕ ಹೇಗಿರುತ್ತದೆ ಎಂಬುದನ್ನು ಜನಪದೀಯ ಆಟದ ಮೂಲಕ ಬಿಂಬಿಸಿ ಬಾಯಿ ಬಾಯಿ ಬಡಿದುಕೊಂಡು ಅಳುತ್ತಾ ನಗುತ್ತಾ ಸುಖ ಮತ್ತು ದುಃಖದ ಅನುಭವವು ಇಲ್ಲಿ ಏಕಕಾಲಕ್ಕೆ ಬಿಂಬಿತವಾಗುತ್ತದೆ. ಕೇವಲ ಪುರುಷರು ಮಾತ್ರ ಆಚರಿಸುತ್ತಿದ್ದ ಹೋಳಿ ಹಬ್ಬವನ್ನು ಇಂದು ಮಹಿಳೆಯರು ಆಚರಿಸುವ ಮೂಲಕ ಗಂಡು ಹೆಣ್ಣು ಎಂಬ ಭೇದ ಮರೆತು ಹಿರಿಯರು ಕಿರಿಯರೆಲ್ಲ ಸೇರಿ ಬಹಳ ವೈಭವದಿಂದ ಆಚರಿಸುತ್ತಿರುವುದು ಸಮಾನತೆಯ ಪ್ರತೀಕವಾಗಿದೆ. ಯಾವುದೇ ಜಾತಿಯ ಸೋಂಕು ಇಲ್ಲದೆ ಸರ್ವಧರ್ಮ ಸಮನ್ವಯತೆಯಿಂದ ಈ ಹಬ್ಬವನ್ನು ಆಚರಿಸಿ ವಿಶ್ವ ಭಾತೃತ್ವವನ್ನು ಮೂಡಿಸುತ್ತಿರುವುದು ಅಭಿಮಾನದ ಸಂಗತಿಯಾಗಿದೆ. ಹೋಳಿ ಹಬ್ಬದ ಪೌರಾಣಿಕ ಹಿನ್ನೆಲೆಯನ್ನು ಗಮನಿಸುವುದಾದರೆ, ಪುರಾಣದಲ್ಲಿ ಉಲ್ಲೇಖವಿರುವ ಕಾಮದಹನದಲ್ಲಿ ತಾರಕಾಸುರನೆಂಬ ರಾಕ್ಷಸ ರಾಜ ಬ್ರಹ್ಮನ ವರಬಲದ ಸೊಕ್ಕಿನಿಂದ ಲೋಕದಲ್ಲಿ ಮೆರೆಯತೊಡಗಿರುತ್ತಾನೆ. ಆತನ ಉಪಟಳ ತಾಳಲಾರದೆ ಅವನ ಸಂಹಾರಕ್ಕೆ ದೇವತೆಗಳು ಉಪಾಯ ಹೂಡುತ್ತಾರೆ.
ಶಿವನಿಗೆ ಜನಿಸಿದ ಏಳು ದಿನದ ಮಗುವಿನಿಂದ ಮಾತ್ರವೇ ತನಗೆ ಸಾವು ಎಂಬ ವರಬಲವೇ ಈ ತಾರಕಾಸುರ ರಾಕ್ಷಸ ರಾಜನ ಅಹಂಕಾರಕ್ಕೆ ಕಾರಣವಾಗಿತ್ತು. ಆದರೆ ಆ ಸಂದರ್ಭದಲ್ಲಿ ಶಿವನು ದಕ್ಷ ಯಜ್ಞದಲ್ಲಿ ದ್ರಾಕ್ಷಾಯಿಣಿಯನ್ನು ಕಳೆದುಕೊಂಡು ಭೋಗ ಸಮಾಧಿಯಲ್ಲಿದ್ದ ಕಾರಣ, ಮತ್ತೊಂದೆಡೆ ಶಿವೆಯೂ ಶಿವನಿಗಾಗಿ ತಪಸ್ಸು ಮಾಡುತ್ತಿದ್ದ ಕಾರಣ ಅವರಿಬ್ಬರೂ ಒಂದುಗೂಡುವಂತಿರಲಿಲ್ಲ. ದೇವತೆಗಳು ಶಿವನ ತಪಸ್ಸನ್ನು ಭಂಗಗೊಳಿಸಿ ಎಚ್ಚರಿಸಲು ಕಾಮ ಅಂದರೆ ಮನ್ಮಥನ ಮೊರೆ ಹೋಗುತ್ತಾರೆ. ತತ್ಫಲವಾಗಿ ತನ್ನ ನಿರ್ನಾಮದ ಅರಿವಿದ್ದರೂ ಲೋಕ ಕಲ್ಯಾಣವೆಂಬ ಅತಿಶಯವಾದ ಪರೋಪಕಾರ್ಥವಾಗಿ ಕಾಮನು ತನ್ನ ಹೂಬಾಣಗಳಿಂದ ಶಿವನನ್ನು ಬಡಿದೆಬ್ಬಿಸಿ ತಪೋಭಂಗ ಮಾಡುತ್ತಾನೆ. ಇದರಿಂದ ಕೆರಳಿ ಮೂರನೇ ಚಕ್ಷುವನ್ನು ತೆರೆದ ಈಶ್ವರನ ಕ್ರೋಧಾಗ್ನಿಗೆ ಕಾಮನು ಸುಟ್ಟು ಭಸ್ಮವಾಗುತ್ತಾನೆ. ಕಾಮನರಸಿ ರತಿದೇವಿಯು ಪರಿಪರಿಯಾಗಿ ಶಿವನಲ್ಲಿ ಪತಿಭಿಕ್ಷೆ ಯಾಚಿಸಲು ಕಾಮನು ಅನಂಗನಾಗಿಯೇ ಇರುತ್ತಾನೆ, ಆದರೆ ಪತ್ನಿಗೆ ಮಾತ್ರ ಶರೀರಿಯಾಗಿ ಕಾಣಿಸುತ್ತಾನೆ ಎಂದು ಶಿವನು ಅಭಯ ನೀಡಿದನೆಂಬುದು ಪುರಾಣ ಕಥನವಾಗಿದೆ. ಈ ಘಟನೆ ನಡೆದದ್ದು ಫಾಲ್ಗುಣ ಶುದ್ಧ ಪೂರ್ಣಿಮೆಯಂದು. ಆದ್ದರಿಂದ ಈ ದಿನವನ್ನು ಕಾಮನ ಹುಣ್ಣಿಮೆಯಾಗಿ ಇಂದಿಗೂ ಆಚರಿಸಲ್ಪಡುತ್ತಿದೆ. ಮತ್ತೊಂದು ಪೌರಾಣಿಕ ಹಿನ್ನೆಲೆಯ ಪ್ರಕಾರ ನಾರದ ಪುರಾಣದಲ್ಲಿ ಬರುವ ಕಥೆ ಇದಾಗಿದ್ದು, ತಾನೇ ದೇವರು ಎಂದು ಒಪ್ಪಿಕೊಳ್ಳದೆ ಶ್ರೀಹರಿಯನ್ನೇ ಜಗನ್ನಿಯಾಮಕನೆಂದು ಪರಿಭಾವಿಸುವ ತನ್ನದೇ ಕರುಳಕುಡಿ ಪ್ರಹ್ಲಾದನನ್ನು ಕೊಲ್ಲಲು ದೈತ್ಯರಾಜ ಹಿರಣ್ಯಕಶಪು ನಾನಾ ವಿಧದ ಪ್ರಯತ್ನಗಳನ್ನು ಮಾಡಿಯೂ ವಿಫಲನಾಗುತ್ತಾನೆ. ಕೊನೆಗೆ ಬೆಂಕಿಯಿಂದ ರಕ್ಷಣೆ ನೀಡುವ ವಸ್ತ್ರ ಹೊಂದಿರುವಂಥ ಈತನ ತಂಗಿ ಹೋಳಿಕಾಳ ಮೊರೆ ಹೋಗುತ್ತಾನೆ. ಅಣ್ಣನ ಆಜ್ಞೆಯಂತೆ ಬಾಲ ಪ್ರಹ್ಲಾದನನ್ನು ಹೊತ್ತುಕೊಂಡ ಹೋಳಿಕಾ ಅಗ್ನಿಕುಂಡ ಪ್ರವೇಶಿಸುತ್ತಾಳೆ. ಆಗ ಇವಳ ವಸ್ತ್ರವು ಹಾರಿ ಹೋಗುತ್ತದೆ, ಹೋಳಿಕಾಳ ದಹನವಾಗುತ್ತದೆ. ಇದರಿಂದ ವಿಷ್ಣು ಭಕ್ತಾಗ್ರೇಸರನಾದ ಪ್ರಹ್ಲಾದ ಬದುಕುಳಿಯುತ್ತಾನೆ. ಈ ಮೇಲೆ ಹೇಳಿದ ಎರಡೂ ಪುರಾಣ ಕಥನಗಳ ಸಂದೇಶ ಒಂದೇಯಾಗಿದ್ದು, ಕೆಟ್ಟದ್ದನ್ನು ಸುಟ್ಟು ಬಿಡುವುದು, ಕಾಮಕ್ರೋಧಾದಿ ಅರಿಷಡ್ವರ್ಗಗಳನ್ನು ಅಗ್ನಿಕುಂಡದಲ್ಲಿ ಸುಟ್ಟು ಸದಾಚಾರವನ್ನು ರೂಢಿಸಿಕೊಳ್ಳುವುದಾಗಿದೆ. ಮದವೇರಿದ ಕಾಮನ ಸುಟ್ಟಿದ್ದು ಬೆಂಕಿ, ಅಂಕೆಯಿಲ್ಲದ ಲಂಕೆಯ ಸುಟ್ಟಿದ್ದು ಬೆಂಕಿ, ಮನುಜ ಕುಲದ ಏಳಿಗೆಗೆ ಬೆಳಕು ನೀಡಿ ಬೇಯಿಸಿ ತಿನ್ನುವ ಕಲೆಯ ಕಲಿಸಿದ್ದು ಬೆಂಕಿ ನೋಡೋ Shreeravi ಎಂಬಂತೆ ಅಸುರಿ ಶಕ್ತಿಗಳ ನಿರ್ನಾಮದ ದ್ಯೋತಕವಾಗಿ ಅಗ್ನಿ ಅಂದರೆ ಬೆಂಕಿ ಅಮೂಲ್ಯ ಸಂದೇಶ ಸಾರುವ ಮತ್ತು ಆ ಮೂಲಕ ಕೆಡುಕಿಗೆ ಯಾವತ್ತೂ ಸೋಲು ಕಾದಿದೆ ಎಂಬ ಸಂದೇಶ ಸಾರುವ ಹೋಳಿ ಹಬ್ಬ ಅಥವಾ ಕಾಮನ ಹಬ್ಬದ ಆಚರಣೆಯ ಸದುದ್ದೇಶವಾಗಿದೆ. ಈ ಹಬ್ಬವು ಉತ್ತರ ಭಾರತ ಮತ್ತು ದಕ್ಷಿಣ ಭಾರತದಲ್ಲಿ ಆಚರಣೆಯಲ್ಲಿದ್ದು, ಕೆಲವು ಪ್ರದೇಶಗಳಲ್ಲಿ ವರ್ಷದ ಕೊನೆಗೆ ಬಣ್ಣವನ್ನು ಹಚ್ಚುವ ಸಂಪ್ರದಾಯ ರೂಢಿಯಲ್ಲಿದ್ದರೆ, ಇನ್ನು ಕೆಲವು ಪ್ರದೇಶಗಳಲ್ಲಿ ವರ್ಷದ ಆರಂಭ ದಿನವಾದ ಯುಗಾದಿ ಹಬ್ಬದಂದು ಆಚರಿಸುತ್ತಾರೆ. ಕರ್ನಾಟಕದಲ್ಲಿ ಬಾಗಲಕೋಟೆಯ ಹೋಳಿ ಹಬ್ಬ ಅತಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದುಕೊಂಡಿದ್ದು, ಐದು ದಿನಗಳ ಕಾಲ ಬಣ್ಣದ ಓಕಳಿಯನ್ನು ಆಡುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಮೂರು ದಿನಗಳ ಕಾಲ ವೈಭವದಿಂದ ಎಲ್ಲ ಜಾತಿ ಜನಾಂಗದವರು ಸಹೋದರತ್ವ ಭಾವದಿಂದ ಬಣ್ಣದ ಆಟದಲ್ಲಿ ಮಿಂದೆದ್ದು ಸಂಭ್ರಮದಿಂದ ಹೋಳಿ ಹಬ್ಬವನ್ನು ಆಚರಿಸುವುದನ್ನು ಇಂದಿಗೂ ಕಾಣಬಹುದಾಗಿದೆ. ಹೋಳಿ ಹಬ್ಬದ ದಿನದಂದು ಊರ ದೇವಸ್ಥಾನದ ಮುಂದೆ ಅಥವಾ ಊರ ಅಗಸಿಯ ಮುಂದೆ ಹೋಳಿ ಹುಣ್ಣಿಮೆಯ ಸಾಯಂಕಾಲ ಹೋಳಿಯನ್ನು ಹೊತ್ತಿಸಲಾಗುತ್ತದೆ. ಹೋಳಿ ಎಂದರೆ ಕಾಮನ ಪ್ರತಿರೂಪವಾಗಿದ್ದು, ಇದನ್ನು ಔಡಲ ಗಿಡ, ತೆಂಗಿನ ಗಿಡ, ಅಡಿಕೆ ಗಿಡ ಅಥವಾ ಕಬ್ಬನ್ನು ಮಧ್ಯ ನಿಲ್ಲಿಸಿ ಅದರ ಸುತ್ತಲೂ ಬೆರಣಿ ಮತ್ತು ಒಣ ಕಟ್ಟಿಗೆಗಳನ್ನು ಕಟ್ಟಿ ಸುಲಭವಾಗಿ ದಹನವಾಗುವ ರೀತಿಯಲ್ಲಿ ರಚಿಸಲಾಗಿರುತ್ತದೆ. ನಂತರ ಇದನ್ನು ಊರ ಮುಖಂಡರು ಪೂಜೆ ಮಾಡಿ ನೈವೇದ್ಯ ನೀಡಿ ಹೋಳಿಯನ್ನು ಹೊತ್ತಿಸುತ್ತಾರೆ. ಹೋಳಿ ಹೊತ್ತಿಕೊಂಡಾಗ ಅದರ ಸುತ್ತ ಪ್ರದಕ್ಷಿಣೆ ಹಾಕುತ್ತಾರೆ. ಕಿಡಿಯಾಗಿ ದಹಿಸುವುದು ಬೆಂಕಿ, ಸಿಡಿಲಂತೆ ಸಿಡಿಲೇಳುವುದು ಬೆಂಕಿ, ಬಳಸು ನೀನದನು ಬದುಕ ಬೆಳಗಿಸಲು, ಇನ್ನಾರದೋ ಬದುಕ ಸುಡಲು ಬೇಡ ನೋಡೋ Shreeravi ಎಂಬಂತೆ ಕಾಮದಹನದ ಬೆಂಕಿಯನ್ನು ಮನೆಗೆ ತೆಗೆದುಕೊಂಡು ಹೋಗಿ ದೇವರ ಮುಂದೆ ದೀಪ ಹಚ್ಚಿ ನಂತರದಲ್ಲಿ ಒಲೆ ಹೊತ್ತಿಸುವ ಸಂಪ್ರದಾಯವನ್ನು ಹಲವು ಕಡೆ ಕಾಣಬಹುದಾಗಿದೆ. ಹೋಳಿ ಹುಣ್ಣಿಮೆಯ ರಾತ್ರಿಯನ್ನು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿ ನಮ್ಮ ಜಾನಪದ ಸಂಸ್ಕೃತಿಯ ಗತವೈಭವವನ್ನು ಮೆಲುಕು ಹಾಕಲಾಗುತ್ತದೆ. ಹೋಳಿ ಹಬ್ಬಕ್ಕಾಗಿ ಅಕ್ಕಿ ಹಿಟ್ಟು ಮತ್ತು ಅರಿಶಿನ ಬೆರೆಸಿ ಗುಲಾಲು ತಯಾರಿಸಿಕೊಂಡು ಓಕುಳಿಯಾಡುವ ಸಂಪ್ರದಾಯವಿದೆ. ಆದರೆ ಇಂದು ಕೃತಕ ರಾಸಾಯನಿಕಯುಕ್ತ ಬಣ್ಣಗಳನ್ನು ಎರಚಾಟಕ್ಕೆ ಹೆಚ್ಚಾಗಿ ಬಳಸಲಾಗುತ್ತಿರುವುದು ತುಂಬ ಆತಂಕಕಾರಿಯಾಗಿದೆ. ಈ ಬಣ್ಣದ ರಾಸಾಯನಿಕ ಅಂಶಗಳು ನಮ್ಮ ದೇಹವನ್ನು ಸೇರಿ ನಾನಾ ರೀತಿಯ ಅನಾರೋಗ್ಯ ಉಂಟಾಗಲು ಕಾರಣವಾಗುತ್ತಿವೆ ಎಂಬುದನ್ನು ಮನಗಾಣಬೇಕಿದೆ.
ಬಣ್ಣವು ನಮ್ಮ ಜೀವನ ಶೈಲಿ ಮತ್ತು ವ್ಯಕ್ತಿತ್ವದ ಕೈಗನ್ನಡಿಯಾಗಿದೆ. ಮನೆಯ ಗೋಡೆಗೆ ಬಣ್ಣ ಬಳಿಯುವಲ್ಲಿ, ಬಟ್ಟೆಗಳ ಆಯ್ಕೆ ಮಾಡುವಲ್ಲಿ, ದಿನನಿತ್ಯದ ಅಗತ್ಯ ವಸ್ತುಗಳ ಖರೀದಿ ಮಾಡುವಲ್ಲಿ, ಇವೆಲ್ಲವುಗಳಲ್ಲಿ ಮೊದಲು ಬಣ್ಣಕ್ಕೆ ಪ್ರಾಧಾನ್ಯತೆ ನೀಡಿ ನಂತರ ಗುಣಮಟ್ಟಕ್ಕೆ ಬರುತ್ತೇವೆ ಅಲ್ಲವೇ? ಹಿಂದೆ ಕಪ್ಪು ಬಿಳುಪು ಬಣ್ಣದ ಟಿವಿ ಇದ್ದವರು ಅದಕ್ಕೊಂದು ಬಣ್ಣದ ಗ್ಲಾಸ್ ಕೂಡಿಸಿ ಸಂಭ್ರಮ ಪಟ್ಟಿರುವುದನ್ನು ಕಾಣಬಹುದು. ಇಂದು ಅವುಗಳ ಸ್ಥಾನಕ್ಕೆ ಬಣ್ಣದ ಟಿವಿಗಳು ಬಂದು ಕುಳಿತಿರುವ ಹಿಂದೆ ಬಣ್ಣದ ಲೋಕವು ನಮ್ಮ ಕಣ್ಣಿಗೆ ಅದೆಷ್ಟು ಆನಂದವನ್ನುಂಟು ಮಾಡುತ್ತದೆಂಬುದನ್ನು ತಿಳಿಯಬಹುದಲ್ಲವೇ? ಕಾಮನ ಬಿಲ್ಲಿಗೆ ಮನಸೋಲದ ಮನಸ್ಸು ಯಾವುದಿದೆ ಹೇಳಿ? ಅದರಲ್ಲಿನ ಏಳು ಅದ್ಭುತ ಬಣ್ಣಗಳು, ಏಳು ಬಣ್ಣಗಳೆಲ್ಲ ಸೇರಿ ಬಿಳಿಯ ಬಣ್ಣವಾಗಿ ಪರಿವರ್ತನೆಯಾಗುತ್ತದೆ ಎಂಬ ಕಲ್ಪನೆಯು ಬಣ್ಣದ ಲೋಕದ ಹಿಂದೆ ಎಲ್ಲವೂ ಮಾಯವಾಗಿ ಕೊನೆಗೆ ಶೂನ್ಯವಾಗಿ ಬಿಳಿಯಾಗುತ್ತದೆ ಎಂಬ ಸಂದೇಶವನ್ನು ನೀಡುತ್ತದೆ. ಪ್ರತಿಯೊಂದು ಬಣ್ಣವೂ ತನ್ನದೇ ಆದ ಮಹತ್ವವನ್ನು ಹೊಂದಿದ್ದು, ಹೋಳಿ ಹಬ್ಬದ ದಿನ ನಮಗೆಲ್ಲ ಬಣ್ಣದ ಆಟವಾಡಲು ಸ್ವಾತಂತ್ರ್ಯವಿದ್ದರೂ ನಾವೆಲ್ಲರೂ ಅದನ್ನು ಅಶ್ಲೀಲತೆಯತ್ತ ಒಯ್ಯದೆ ಮತ್ತು ಪರಿಸರ ಮಲಿನಗೊಳ್ಳದಂತೆ ಆಚರಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಹಿಂದಿಯಲ್ಲಿ ಪ್ರಚಲಿತವಿರುವ ಒಂದು ಮಾತೆಂದರೆ ಬೂರಾ ನಾ ಮಾನೋ ಹೋಳಿ ಹೈ ಎನ್ನುತ್ತಾರೆ. ಅಂದರೆ ಹೋಳಿ ಹಬ್ಬದಂದು ಯಾವ ಬಣ್ಣವು ಮೊದಲು ನಮ್ಮ ಮೈಮೇಲೆ ಬೀಳುತ್ತದೆಯೋ ಅದರ ಪ್ರಭಾವವು ನಮ್ಮ ಜೀವನದಲ್ಲಿ ಬೀರಿ ಮುಂಬರುವ ವರ್ಷದ ಭವಿಷ್ಯದ ದಿಕ್ಸೂಚಿಯಾಗುತ್ತದೆ ಎಂದು ಉತ್ತರ ಭಾರತದ ಜನರು ನಂಬಿರುತ್ತಾರೆ. ಈ ನಂಬಿಕೆಯ ಹಿಂದೆ ಅವರು ಯಾವ ಯಾವ ಬಣ್ಣವು ಯಾವ ರೀತಿಯ ಭವಿಷ್ಯವನ್ನು ನಿರ್ಧರಿಸುತ್ತದೆ ಎಂದು ಮೊದಲೇ ತಿಳಿದುಕೊಂಡು ಆ ಮಹತ್ವಪೂರ್ಣ ಬಣ್ಣವನ್ನು ಬಳಸಲು ಸೂಚಿಸುತ್ತಾರೆ. ಇದು ವಿಶ್ವ ಮಾನವತೆಯ ಸಂದೇಶವನ್ನು ಸಾರಿ ಎಲ್ಲರೂ ಯಾವ ಸಂಕಷ್ಟಗಳನ್ನು ಎದುರಿಸದೆ ನಮ್ಮೆಲ್ಲರ ಜೀವನ ಸುಖಮಯವಾಗಲೆಂದು ಆಶಯವಿದೆ. ಹಾಗಾದರೆ ಯಾವ ಬಣ್ಣವು ಯಾವ ರೀತಿಯ ಗುಣಲಕ್ಷಣ ಹೊಂದಿದೆ ಎಂಬುದನ್ನು ತಿಳಿದುಕೊಂಡು ಬಣ್ಣದ ಆಟದಲ್ಲಿ ಮಿಂದೇಳೋಣವೇ? ಕೆಂಪು ಬಣ್ಣ. ಕೆಂಪು ಬಣ್ಣವು ವಿಶೇಷವಾಗಿ ಅಪಾಯ ಎಂಬ ಸಂದೇಶವನ್ನು ಸಾರುತ್ತದೆ. ಕೆಂಪು ದೀಪ ಉರಿಯುತ್ತಿದ್ದಾಗ ರಸ್ತೆ ದಾಟುವ ಪ್ರಯತ್ನ ಮಾಡಿದರೆ ಅಪಾಯ ಸಂಭವಿಸುವಲ್ಲಿ ಸಂದೇಹವಿಲ್ಲ ಅಲ್ಲವೇ? ಹಣೆಯಲ್ಲಿ ಕುಂಕುಮದ ತಿಲಕವನ್ನಿಟ್ಟವರು, ಕಾವಿ ಬಟ್ಟೆ ಧರಿಸಿದವರು ಸಾತ್ವಿಕತೆಯ ಪ್ರತೀಕವಾಗಿದ್ದು ಅವರನ್ನು ಕೆಣಕಿದವರಿಗೆ ಅಪಾಯವಿದೆ ಎಂಬ ಸಂದೇಶವನ್ನು ರವಾನಿಸುತ್ತದೆ. ರಕ್ತದ ಬಣ್ಣವೂ ಕೂಡ ಕೆಂಪಾಗಿದ್ದು ಅವಘಡದಿಂದಾಗಿ ರಕ್ತಮಯವಾದ ದೇಹವನ್ನು ನೋಡಿದಾಗ ಭಯವಾಗಿ ಭಾವೋದ್ವೇಗಕ್ಕೆ ಒಳಗಾಗುತ್ತೇವೆ. ಕೆಂಪು ಬಣ್ಣವು ಮೊದಲು ಮೈಮೇಲೆ ಬಿದ್ದರೆ ಆ ವರ್ಷ ನಮ್ಮ ಭಾವೋದ್ವೇಗ ಹೆಚ್ಚಾಗುತ್ತದೆಂಬ ನಂಬಿಕೆ.
ಇನ್ನು ಹಳದಿ ಬಣ್ಣದ ವಿಚಾರವನ್ನು ತಿಳಿಯುವುದಾದರೆ, ಸಾಮಾನ್ಯವಾಗಿ ಪೂಜೆ ಪುನಸ್ಕಾರ, ಮದುವೆ ಸಮಾರಂಭದಲ್ಲಿ ಹಳದಿ ವರ್ಣದ ಅರಿಶಿನ ಬಳಸುತ್ತೇವೆ. ಇದು ದಾಂಪತ್ಯ ಜೀವನಕ್ಕೆ ಕಾಲಿಡುವ ಜೋಡಿಗಳು ಪರಸ್ಪರ ಅನುರಾಗದಿಂದ ಮೋಹಿತರಾಗಿ ಜೀವನ ಕಳೆಯಲೆಂದು ಆಶೀರ್ವದಿಸುತ್ತಾರೆ. ಹಾಗಾಗಿ ಹಳದಿ ಬಣ್ಣದ ಶಾಸ್ತ್ರ, ಹಳದಿ ಬಣ್ಣವು ಹೆಚ್ಚು ಶಕ್ತಿಶಾಲಿಯಾಗಿದ್ದು ಹೆಚ್ಚು ವ್ಯಾಮೋಹವನ್ನು ಮೂಡಿಸುತ್ತದೆ. ಹಸಿರು ಬಣ್ಣ ಇದು ಸಮೃದ್ಧಿಯ ಸಂಕೇತವಾಗಿದ್ದು ಪ್ರಕೃತಿಯ ರಮಣೀಯತೆಯನ್ನು ಇಮ್ಮಡಿಸುತ್ತದೆ. ಎಲ್ಲಿ ಹಸಿರಿನಿಂದ ಕಂಗೊಳಿಸುವ ಪೈರು ಪಚ್ಚೆಗಳು ಕಾಣಸಿಗುತ್ತವೆಯೋ ಅಲ್ಲಿ ಶಾಂತಿ, ಸಂತೃಪ್ತಿ ಕಾಣಸಿಗುತ್ತದೆ. ಹೀಗಾಗಿ ಇದು ಶಾಂತಿ, ಸೌಹಾರ್ದತೆ, ಸಮೃದ್ಧಿ ಹಾಗೂ ಸಂತೃಪ್ತಿ ಹೆಚ್ಚಿಸುವ ಬಣ್ಣವಾಗಿದೆ. ಇನ್ನು ನೇರಳೆ ಬಣ್ಣದ ವಿಚಾರ ಮಾಡುವುದಾದರೆ, ನೇರಳೆ ಹಣ್ಣಿನ ರುಚಿಯನ್ನು ಸವಿದವರಿಗೆ ಸಿಗುವ ಆನಂದ, ಪ್ರಶಾಂತತೆಯ ಅನುಭವ ಈ ಬಣ್ಣವು ನೀಡುತ್ತದೆ. ಹಾಗೆ ಕಿತ್ತಳೆ ಬಣ್ಣ, ಕಿತ್ತಳೆಯು ತೀಕ್ಷ್ಣತೆ ಮತ್ತು ಒಲವಿನ ರೂಪವನ್ನು ಪಡೆದಿದ್ದು ಪರಸ್ಪರ ಗೌರವಿಸುವ ವ್ಯಾಮೋಹವನ್ನು ಹೆಚ್ಚಾಗಿಸುತ್ತದೆ. ಇನ್ನು ನೀಲಿ ಬಣ್ಣದ ವಿಚಾರವನ್ನು ತಿಳಿಯುವುದಾದರೆ, ಪ್ರಕೃತಿಯಲ್ಲಿ ಯಾವುದೇ ರೀತಿಯ ವೈಭವೀಕರಣವಿಲ್ಲದೆ ಪ್ರಶಾಂತವಿದ್ದಾಗ ಮಾತ್ರ ಶುಭ್ರವಾದ ನೀಲಾಕಾಶ, ನೀಲಿ ಸಾಗರವು ಕಾಣಸಿಗುವುದು. ಇದು ನಮ್ಮ ಮನಸ್ಸನ್ನು ಏಕಾಗ್ರತೆಗೆ ಒಳಪಡಿಸಿ ಶಾಂತಿಯನ್ನು ನೀಡುತ್ತದೆ. ಹಾಗೆ ನಮ್ಮ ಚಂಚಲ ಮನಸ್ಸನ್ನು ನಿಯಂತ್ರಿಸುತ್ತದೆ. ಇನ್ನು ಬಿಳಿ ಬಣ್ಣ, ಇದು ಶುಭ್ರತೆಯ ಸಂಕೇತವಾಗಿದ್ದು ಯಾವುದೇ ಕಳಂಕವಿಲ್ಲ ಎಂಬ ಸಂಕೇತವನ್ನು ವ್ಯಕ್ತಪಡಿಸುತ್ತದೆ. ರಾಜಕಾರಣಿಗಳಾಗಿರಬಹುದು, ವೈದ್ಯರು, ದಾದಿಯರು, ಸನ್ಯಾಸಿಗಳು ಬಿಳಿ ಬಣ್ಣದ ಬಟ್ಟೆಯ ಧರಿಸುವುದು ನಿಸ್ವಾರ್ಥದ ಸಂಕೇತವಾಗಿದೆ. ಬಿಳಿ ಬಣ್ಣವನ್ನು ಬೆಳಕು, ಸುರಕ್ಷತೆ, ಸ್ವಚ್ಛತೆಯನ್ನು ಸೂಚಿಸಲಿಕ್ಕಾಗಿ ಬಳಸಲಾಗುತ್ತದೆ. ಒಳ್ಳೆಯತನ, ಮುಗ್ಧತೆ, ಶುದ್ಧತೆಯಂಥ ಗುಣಗಳ ದ್ಯೋತಕವು ಬಿಳಿ ಬಣ್ಣವಾಗಿದೆ. ಒಟ್ಟಾರೆ ನಮ್ಮ ನಾಡಿನಲ್ಲಿ ಆಚರಿಸುತ್ತಿರುವ ಎಲ್ಲ ಹಬ್ಬಗಳಂತೆಯೇ ಈ ಬಣ್ಣದ ಹೋಳಿ ಹಬ್ಬ ಕೂಡ ಉಲ್ಲಾಸ ತರುವ ಬಣ್ಣಗಳ ಪರಸ್ಪರ ಎರಚಾಟದ ಮನೋರಂಜನೆಯ ಹಬ್ಬವಾಗಿದೆ. ಬಣ್ಣದಾಟದ ನಂತರ ಅಭ್ಯಂಗ ಸ್ನಾನ ಮಾಡಿ ದೇವರ ಪೂಜೆ ನೆರವೇರಿಸುವುದು ಹೋಳಿ ಹಬ್ಬದ ವಿಶೇಷವಾಗಿದೆ. ವಿವಿಧ ಬಣ್ಣಗಳ ಓಕುಳಿ ಹರಿಸಿ ಇಡೀ ವರ್ಷ ಸಂತೋಷದ ಕೋಡಿಯೇ ಹರಿಯಲಿ ಎಂದು ಹಾರೈಸುವ ರಂಗಿನ ಹಬ್ಬ ಇದಾಗಿದೆ. ಹೊಲಸು ತುಂಬಿದ ಬಾಯಿಗೆ ಬೀಗ ಹಾಕಿ, ಹೊಯ್ಕೊಂಡ ಬಾಯಿಗೆ ಹೋಳಿಗೆ ತಿನಿಸಿ, ರಂಗಿನ ಲೋಕದ ಅಂಗಿಯ ತೊಟ್ಟು ಬದುಕಿನಲ್ಲಿ ನಲಿವಿನಂತೆ ನಲಿಸಿ ನೋಡೋ Shreeravi ಎಂಬಂತೆ ನಾವೆಲ್ಲರೂ ಸದಾಚಾರದ ಸುಳ್ನುಡಿಗಳನ್ನಾಡುತ್ತಾ ಪರಸ್ಪರ ಪ್ರೀತಿ, ಸಂತಸ ಮತ್ತು ವಿಶ್ವ ಸಹೋದರತ್ವದ ಭಾವದಿಂದ ಬಣ್ಣದ ಲೋಕದಲ್ಲಿ ನಮ್ಮ ಬದುಕಿನ ಬಂಡೆಯನ್ನು ಎಳೆಯಬೇಕಾಗಿದೆ.
ನಮ್ಮ ಸಂಪ್ರದಾಯದ ಪ್ರತೀಕವಾದ ಹೋಳಿ ಹಬ್ಬವನ್ನು ಸಂತೋಷಕರವಾಗಿ ಹಾಗೆಯೇ ಇನ್ನೊಬ್ಬರಿಗೆ ನೋವಾಗದಂತೆ ಆಚರಿಸಿ ಕಾಮನ ಬಿಲ್ಲಿನಂತೆ ಬಾಗಿ ಬದುಕಿನ ಸಾರ್ಥಕತೆಗೆ ಸಾಕ್ಷಿಯಾಗಿಸುವ ಈ ಹಬ್ಬವನ್ನು ಆಚರಿಸುವ ಸಂಭ್ರಮ ನಮ್ಮೆಲ್ಲರದಾಗಲಿ. ಇಂತಿ ನಿಮ್ಮವ Ravi kangal. ಎಲ್ಲರಿಗೂ ನಮಸ್ಕಾರಗಳು.